ಬಂಕ್ನಾಳ್ ಶೋಭಾ ಕಲಬುರಗಿ ನನ್ನ ಹೆಸರು. ಮೊದಲ ಕಾವ್ಯ ಕಮ್ಮಟದ ಅನುಭವ ಬರೆದಿರೋದು. ಭದ್ರಾ ನದಿಯ ತಟದಲ್ಲಿ, ಭದ್ರಾ ನದಿಯ ತಟದಲ್ಲಿ, ಕಾವ್ಯ ಕಮ್ಮಟ ಖಾಂಡ್ಯದಲ್ಲಿ, ಕಾವ್ಯ ಕಮ್ಮಟ ಖಾಂಡ್ಯದಲ್ಲಿ, ಚಿಕ್ಕಮಗಳೂರಿನ ಪ್ರಕೃತಿಯ ಮಡಿಲಲ್ಲಿ, ಚಿಕ್ಕಮಗಳೂರಿನ ಪ್ರಕೃತಿಯ ಮಡಿಲಲ್ಲಿ, ಕುವೆಂಪು ವಿಶ್ವವಿದ್ಯಾನಿಲಯ ಸಂಯುಕ್ತಾಶ್ರಯದಲ್ಲಿ, ಕುವೆಂಪು ವಿಶ್ವವಿದ್ಯಾನಿಲಯ ಸಂಯುಕ್ತಾಶ್ರಯದಲ್ಲಿ, ಪದಗಳ ಪರಿಷ್ಕರಣೆಯ ತಿರುಳಿನಲ್ಲಿ, ಪದಗಳ ಪರಿಷ್ಕರಣೆಯ ತಿರುಳಿನಲ್ಲಿ, 2 ದಿನಗಳ ಶಿಬಿರದಲ್ಲಿ, 2 ದಿನಗಳ ಶಿಬಿರದಲ್ಲಿ, ದೋಷಗಳು ಬಗೆಹರಿಸುವ ನಿಟ್ಟಿನಲ್ಲಿ, ದೋಷಗಳು ಬಗೆಹರಿಸುವ ನಿಟ್ಟಿನಲ್ಲಿ, ಲಯಾತ್ಮಕ ಛಂದಸ್ಸಿನ ಚೌಕಟ್ಟಿನಲ್ಲಿ, ಲಯಾತ್ಮಕ ಛಂದಸ್ಸಿನ ಚೌಕಟ್ಟಿನಲ್ಲಿ, ಅಸಂಖ್ಯ ಪದಗಳ ಬಳಕೆಯಲ್ಲಿ, ಅಸಂಖ್ಯ ಪದಗಳ ಬಳಕೆಯಲ್ಲಿ, ಸ್ವಾತಂತ್ರ್ಯ ಬಯಸಿ ಎಡವಿದೆನೆಲ್ಲಿ, ಸ್ವಾತಂತ್ರ್ಯ ಬಯಸಿ ಎಡವಿದೆನೆಲ್ಲಿ, ಅರಿಯಬೇಕಿದೆ ನನ್ನನ, ಅರಿಯಬೇಕಿದೆ ನನ್ನನ, ಪಂಚಭೂತಗಳ ಸೃಷ್ಟಿನ, ಪಂಚಭೂತಗಳ ಸೃಷ್ಟಿನ, ಭಾವನೆಗಳ ಸೆಳೆತದ ಸುಳಿಗೆ, ಭಾವನೆಗಳ ಸೆಳೆತದ ಸುಳಿಗೆ ಸಿಲುಕಿ ಬರೆದ ಕಾವ್ಯವಿದು, ಸಿಲುಕಿ ಬರೆದ ಕಾವ್ಯವಿದು, ಮಾರ್ಕಂಡೇಶ್ವರ ಸನ್ನಿಧಾನದ ಮಹಿಮೆಯಿದು, ಮಾರ್ಕಂಡೇಶ್ವರ ಸನ್ನಿಧಾನದ ಮಹಿಮೆಯಿದು. ಧನ್ಯವಾದಗಳು.